ಸುಮಾರು 3 ವರ್ಷಗಳ ಬಳಿಕ ಬಳ್ಳಾರಿಯಲ್ಲಿ ಮತ್ತೆ ಹೊಸ ಕೋವಿಡ್ ಪ್ರಕರಣವೊಂದು ದೃಢಪಟ್ಟಿದೆ. ಸೋಂಕಿತನಿಗೆ ತಕ್ಷಣವೇ ಚಿಕಿತ್ಸೆ ನೀಡಲಾಗಿದ್ದು, ವಿಮ್ಸ್ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಜಿಲ್ಲಾಡಳಿತ ಹಾಗೂ ಆರೋಗ್ಯ ಇಲಾಖೆ ಕೂಡಲೇ ಎಚ್ಚರಿಕೆಯಿಂದ ಕಾರ್ಯಪ್ರವೃತ್ತವಾಗಿದೆ. ವಿಮಾನ ಸಂಸ್ಥೆ ಮತ್ತು ಜಿಲ್ಲಾಸ್ಪತ್ರೆಯಲ್ಲಿ ಕೋವಿಡ್ ವಾರ್ಡ್ಗಳನ್ನು ಸಜ್ಜುಗೊಳಿಸಲಾಗಿದ್ದು, ಆಮ್ಲಜನಕ ಬೆಡ್ಗಳು, ಅಗತ್ಯ ಔಷಧಿಗಳ ಲಭ್ಯತೆ, ಲಸಿಕೆಗಳ ಸಿದ್ಧತೆ ಪೂರ್ಣಗೊಂಡಿದೆ. ಯಾವುದೇ ತುರ್ತು ಪರಿಸ್ಥಿತಿಯನ್ನು ಎದುರಿಸಲು ಜಿಲ್ಲೆಯಲ್ಲಿ ಎರಡು ಪ್ರಮುಖ ಆಸ್ಪತ್ರೆಗಳು ಸಿದ್ಧವಾಗಿವೆ. ಸಂಪರ್ಕದಿಂದ ಹರಡುವ ಈ ಸೋಂಕಿನ ಹೊಸ ರೂಪಾಂತರವು ಸಾಮಾನ್ಯ ರೋಗ ಲಕ್ಷಣಗಳಂತೆ ಕಾಣಿಸುತ್ತಿದೆ. ಆರೋಗ್ಯ ಇಲಾಖೆ ಪ್ರಕಾರ ಜನರು ಭಯಪಡುವ ಅಗತ್ಯವಿಲ್ಲ, ಆದರೆ ಮುನ್ನೆಚ್ಚರಿಕೆ ಕ್ರಮಗಳನ್ನು ಅನುಸರಿಸುವುದು ಅಗತ್ಯ ಎಂದು ಡಾಕ್ಟರ್ ರಮೇಶ್ ಎಲ್ಲಾ ಬಾಬು ಅವರು ತಿಳಿಸಿದರು.
Have you tested so far?
Sir, OT ಹೋಗೋ ಕೇಸಸ್ ರೆಗ್ಯುಲರ್ ಆಗಿ every day 5 to 10 cases ಅಂತ ಚೆಕ್ ಮಾಡ್ತಾ ಇದ್ವಿ ಸರ್. ಈಗ ನಿನ್ನೆ VC ಪ್ರಕಾರ ಸರ್, ILI ಸ್ಯಾರಿಯಾಗಿ ಎವ್ರಿ 20 ILI cases ಒಂದು ಸೆಲೆಕ್ಟ್ ಮಾಡ್ಬೇಕಂತ ಇದ್ದಾರೆ ಸರ್. ಅದನ್ನು SARI cases also, then all SARI cases sir, test ಮಾಡಕ್ಕೆ ಹೇಳಿದೆ ಸರ್. ಸರ್ಕ್ಯುಲರ್ ಇಶ್ಯೂ ಮಾಡಿರ್ತಾ ಇದ್ದೀನಿ ಸರ್ ಈಗ sir.
So how many have come positive last one month?
sir. Sir, ಒಂದು ಸರ್, ಒಂದು ಪಾಸಿಟಿವ್ ಬಂದಿದೆ ಸರ್. ಅವ್ರ ಫ್ಯಾಮಿಲಿ ಮೆಂಬರ್ಸ್ ಪಾಸಿಟಿವ್ ಬಂದಿದೆ. They are all healthy ಇದ್ದಾರೆ ಸರ್.